ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು, ಒಂದ್ ಟ್ರಕ್ ತರಿಸ್ತಾರೆ, ಅಲ್ಲಿ ಹಳಿದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗೀತು ನಿಮ್ಗೆ ವ್ಯವಹಾರ ಕ್ಲೋಸ್. ಅವರು ಒಳಗೆ ಒಂದ್ ಐದು ಲಕ್ಷ ಕೊಟ್ರೆ ಅವರು ಹೂನೆ ಅಂದ್ಬಿಡ್ತಾರ್ರಿ ಪೊಲೀಸ್ರು, ನೀವು ಎಲ್ಲಿದ್ರಿ? ಅವರು ಒಳಗೆ ಒಂದ್ ಐದು ಲಕ್ಷ ಕೊಟ್ರೆ ಅವರು ಹೂನೆ ಅಂದ್ಬಿಡ್ತಾರ್ರಿ ಪೊಲೀಸ್ರು, ನೀವು ಎಲ್ಲಿದ್ರಿ? ಬ್ಯಾಂಕ್ ಚಪಾಸಿ ಆನಿದ್ದು ಇಷ್ಟು ನಾನೇ ಕೊಡ್ತೇನೆ. ಅವ್ನು ತಿಂಗಳ ಬಂದು ಒಯ್ಯತ್ತೇಳ್ರಿ. ಯಾವ ಅಂಗನವಾಡಿಗೂ ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು. ಇಲ್ಲೇ ದನ ಕಡಿತಾರೆ, ಇವ್ನಿಗೆ ಹೋಗಿ ಕೇಳೋ ಕೆಪಾಸಿಟಿ ಅದ. ಇವನಿಗೆ ಕಡ್ದು ಬಿಟ್ಟು ಕಡ್ದಂದ್ರೆ ಹಾಕಿ ಕಳಿಸ್ಬಿಡ್ತಾರೆ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ಸೆಕೆಂಡ್ ಪಾರ್ಟ್ ಅಂತೂ ಏನ್ ಮಾಡ್ಬೇಕು ಮಾಡ್ತಾ, ಇನ್ ಹಿಂದಿಗಡೆ ಪೂಜಾರಿ ನೀವೇ ಬಿಡಿಸ್ಲಿಕ್ಕೆ ಬರಲ್ಲ. ನಾ ಬರ್ದು ಕೊಡ್ತೇನೆ, ನೀವು ನೀವು ಯಾರು ಬರಲ್ಲ. ಬಂದಕ್ರೆ ನಾ ಅಲ್ಲಿ ನಾನೇ ಇರ್ತೀನಿ, ಮತ್ತೆ ಅಲ್ಲಿ ಅಪೋಸಿಟ್ ನಿಂತಿರ್ತೀನಿ ನಾ. ಬರ್ರಿ, ಹಂಗೆ ಮಾತಾಡ್ತೀನಿ ಮಾತಾಡ್ರಿ, ನಾವೆಲ್ಲ ಆನ್ಸರ್ ಕೊಡ್ತೀನಿ. ಜಗತ್ತ ಹೊಲಸು ಭಾಳ ಅಂತ ಬಾಗಪ್ಪ ಅರ್ಜುನಿಗೆ ಬಿಟ್ಟಿಲ್ಲ. ಒಂದು ಸಣ್ಣ ವಿಷಯ ಹೇಳತ್ತೀವಿ, ಎಲ್ಲ ವಿಷಯ ಹೇಳ್ಬೇಕಂತ ಹೇಳ್ತೀವಿ. ನಮ್ಮದು ಮೀರಿ ಹೋಗ್ಬಾರ್ದು ನಾವು ಅದನ್ನು ನಾವು ಪ್ರಾಬ್ಲಮ್ ಏನಿಲ್ಲ, ನೀವು ಒಟ್ಟ ಯಾವ ಅಂಗನವಾಡಿಗೂ ಕಿರಿಕಿರಿ ಮಾಡ್ಬಾರ್ದು.
ಪ್ರಾಬ್ಲಮ್ ಏನು ಹೇಳು, ನಿಂದು ಪ್ರಾಬ್ಲಮ್ ಏನು ಹೇಳು.
ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು.
ಅಂಗನವಾಡಿ ನಮ್ಮ ಓಣ್ಯಾದ ಅಂಗನವಾಡಿ ಕೇಳ್ಬಾರ್ದಿ.
ಯಾವ ನಿಮ್ಮ ಓಣ್ಯಾಗ.
ನೀ.